ವರ್ಷದಿಂದ ನಾವು ಪ್ರೆಸ್ ಮೀಟ್ ಯಾವತ್ತೂ ಮಾಡಿಲ್ಲ. ಇದು ಬರಲಿಲ್ಲ ನಮಗೆ, ಇದು ಬರಲಿಲ್ಲ. ಯಾಕಂದ್ರೆ ಇವತ್ತು ಮೊನ್ನೆ ನಮ್ಮ ಸಹೋದರರು ಮಾತಾಡಿದ್ರು, ನಾಲಾಯಕ್ ಶಾಸಕರು ನಮ್ಗೆ ಅನುದಾನ ಇದು ಮಾಡ್ತಾ ಇಲ್ಲ ಅಂತ. ಸರ್ಕಾರ ಇರೋದು ನಿಮ್ಮದು. ನಿಮ್ಮ ಸರ್ಕಾರ ಇದ್ದಾಗ ನಮ್ಮ ಶಾಸಕರು ಕಷ್ಟಪಟ್ಟು ನಮ್ಮ ಕಣ್ಣೆದುರುಗನೆ ಹೋಗಿ ಅವ್ರು ಏನು ಕಷ್ಟಪಡ್ಬೇಕಾದ್ರೆ ಕೊಡ್ತಾ ಇದ್ದಾರೆ. ಅವ್ರ ಕೈಲಾದಷ್ಟು ಅನುದಾನ ತಂದು ಎಲ್ಲ ಮಾಡ್ತಾರೆ. ನಾನೇನು ಹೇಳೋದಂದ್ರೆ, ನಿಮ್ಮ ಶಾಸಕರು ಇದ್ದಾರೆ, ಮಾಜಿ ಶಾಸಕರು ಅವರು, ಯಾಕಂದ್ರೆ ಸರ್ಕಾರ ಐತೆ. ನಮ್ಮ ತಾಲೂಕು ಹಿಂದುಳಿದ ತಾಲೂಕು, ಯಾವುದೋ ಒಂದು ಫ್ಯಾಕ್ಟ್ರಿ ತಂದವ್ರೆ, ಯಾವುದೋ ಒಂದು ಇದು ಮಾಡೋರೆ, ಅದಕ್ಕೆ ಸಪೋರ್ಟ್ ಮಾಡಬೇಕು. ಇವಾಗ ಅದನ್ನ ವಿರೋಧ ಮಾಡಿ, ಅದನ್ನ ನಾವು ಇದು ಮಾಡಿ, ನಾವು ಏನು ಎಷ್ಟು ಜನ ಅನ್ಯಾಯ ಆಗ್ತಾರೆ. ಒಂದು ಕೆಲಸ, ಒಂದು ಎಷ್ಟು ಜನ ಕೆಲಸ ಮಾಡ್ಬೋದು. ಇವಾಗ ಅವಾಗ ಒಂದು ಫ್ಯಾಕ್ಟ್ರಿ ಕೋಚ್ ಆಗಿದ್ರೆ, ರೈಲ್ವೆ ಕೋಚ್ ಆಗಿದ್ರೆ, ಇವತ್ತು ನಮ್ಮ ಜನ ಎಲ್ಲ ಬೆಂಗಳೂರಿಗೆ ಬರ್ತಾವ್ರೆ. ನಮ್ಮ ಜನ ಬೆಂಗಳೂರಿಗೆ ಬಂದು ಪಾಪ ಕೋಲಾರಕ್ಕೆ ಬಂದು ಅವ್ರ ಕಷ್ಟ ಯಾರು ನೋಡೋರು ಯಾರು? ಇಲ್ಲಿ ಹತ್ರದಲ್ಲಿ ಯಾವ್ದಾದ್ರು ಆಗಿದ್ರೆ ಅದಕ್ಕೆ ಸಪೋರ್ಟ್ ಮಾಡಬೇಕು. ನಮ್ಮವ್ರು ಯಾವುದೇ ಆಗಲಿ ಅಭಿವೃದ್ಧಿ ಕೆಲಸಕ್ಕೆ ಯಾರು ಅಡ್ಡಿ ಪಡಿಸ್ಲೂಬಾರ್ದು, ಇದು ಪಡಬಾರ್ದು. ಕಮಿಷನ್ ಕಮಿಷನ್ ಅಂತ ಹೇಳಿದ್ರು. ಕಮಿಷನ್ ಯಾರು, ಯಾರ ಹತ್ರ ಕಮಿಷನ್ ತಗೊಂಡವ್ರೆ? ಕಮಿಷನ್ ಯಾರ ಸಾಕ್ಷಿ ಇದ್ರೆ ನೀವು ತೋರಿಸಿ, ನೀವು ನಮ್ಮ ಮಾಧ್ಯಮಕ್ಕೆ ಕೊಡಿ, ಅವರೇ ಪೇಪರ್ಗೆ ಹಾಕ್ತಾರೆ. ಸುಮ್ ಸುಮ್ ಸುಳ್ಳು ಸುಳ್ಳು ಮಾತಾಡಬಾರ್ದು. ಯಾಕಂದ್ರೆ ಬಾಯಿಗೆ ಬಂದಂಗೆ ಮಾತಾಡಿದ್ರೆ ಅದು ನಿಮ್ಗೆ ಶೋಭೆ ತರೋದಲ್ಲ. ಯಾಕಂದ್ರೆ ನಾವು ಅವ್ರ ಬಗ್ಗೆ, ಅವ್ರ ಶಾಸಕರ ಬಗ್ಗೆ ನಾವು ಯಾವತ್ತೂ ಕೆಟ್ಟದಾಗಿ ನಮ್ಮ ಕಾರ್ಯಕರ್ತರು ಯಾವತ್ತೂ ಕೆಟ್ಟದಾಗಿ ಮಾತಾಡಿಲ್ಲ. ಅವ್ರ ಶಾಸಕರು ಮೆಚ್ಕೊಳ್ಳೋಕ್ಕೆ ಏನೋ ಮಾತಾಡ್ಬೋದು ಅಷ್ಟೇ ಹೊರತು, ಅವ್ರ ಶಾಸಕರು ಮೆಚ್ಕೊಳ್ಳೋಕ್ಕೆ ಮಾತಾಡ್ಬೋದು ಅಷ್ಟೇ ಹೊರತು, ನಮ್ಮ ಕೂಲಂಕುಷವಾಗಿ ಇವರು ಜನಗಳೆಲ್ಲ ಇದಕ್ಕೂ ಆಶೀರ್ವಾದ ಮಾಡವ್ರೆ. ಒಂದ್ಸತಿ ಇವಾಗ ನಾವು ನಿಮ್ಮ ಶಾಸಕರಿದ್ದಾಗ ನಾವು ಯಾವತ್ತೂ ನಿಮ್ಮ ಶಾಸಕರ ಬಗ್ಗೆ ನಾವು ಮಾತಾಡಿಲ್ಲ, ಕೆಟ್ಟದಾಗಿ ಮಾತಾಡಿಲ್ಲ. ಕೈಯಲ್ಲಿ ಆದಷ್ಟು ಯಾರು ಮಾತಾಡೋದೇ ಇಲ್ಲ. ಇವತ್ತು ನಮ್ಮ ಶಾಸಕರು ಜನಗಳು ಆಶೀರ್ವಾದ ಮಾಡವ್ರೆ. ಅದನ್ನು ನಮ್ಮ ಸರ್ಕಾರ ಇಲ್ಲ, ಬೇರೆ ಸರ್ಕಾರ ಬೇರೆ ಇಲ್ಲ. ಸರ್ಕಾರ ಇಲ್ದಾಗ ನಮ್ಮ ಅವ್ರ ಕಷ್ಟ ಅವ್ರಿಗೆ ಬರ್ತದೆ. ಇವಾಗ ಇದು ಈ ವರ್ಕ್ ಮಾಡೋರು ಯಾರು? ಕಾಂಟ್ರಾಕ್ಟರ್ಗಳು ಬರ್ತಾ ಇಲ್ಲ, ಬರ್ತಾ ಇಲ್ಲ. ಯಾಕೆ ಬರ್ತಾ ಇಲ್ಲ? ಅಲ್ಲಿ ಬಿಲ್ ಆಗ್ತಾ ಇಲ್ಲ. ಬಿಲ್ಲು ಇವತ್ತು ಮಾಡಿದ್ರೆ 6 ತಿಂಗಳಿಗೂ ಒಂದು ವರ್ಷಕ್ಕೆ ಆಗ್ತಾ ಇರೋದು. 10% ಕೊಡ್ತಾ ಇದ್ದಾರೆ ಅಷ್ಟೇ. 10%, 100% 10% ಕೊಡ್ತಾ ಇದ್ದಾರೆ. ಅವಾಗ ಅವ್ರೇನು ಮಾಡ್ತಾರೆ, ನಾವು ನಮ್ಗೆ ಬಿಲ್ ಆಗಲ್ಲಪ್ಪ, ನಾವು ಬರ್ತಾ ಇಲ್ಲ ಅಂತ ನಮ್ಮನ್ನ ಹೇಳ್ತಾವ್ರೆ. ನಮ್ಮ ಶಾಸಕರು ಹೋಗಿ ಅಲ್ಲಿ ಗಲಾಟೆ ಮಾಡಿದ್ರು ನಿಮ್ಮ ಸರ್ಕಾರ ಐತೆ, ನಿಮ್ಮ ಸರ್ಕಾರದಲ್ಲಿ ಅವ್ರು ಹೇಳ್ದಂಗೆ ನಾವು ನಡ್ಕೋಬೇಕು. ದಯವಿಟ್ಟು ಅದೆಲ್ಲ ಮಾತಾಡಕ್ಕೆ ಹೋಗಬೇಡಿ. ಅಭಿವೃದ್ಧಿ ಆದಾಗ ನಿಮ್ಮ ಶಾಸಕರು, ಇವಾಗ ನಿಮ್ಮ ಮಾಜಿ ಶಾಸಕರು ಕೈ ಜೋಡಿಸ್ಲಿ ಇದಕ್ಕೆ, ನಮ್ಮ ಶಾಸಕರು ಕೈ ಜೋಡಿಸ್ಲಿ, ನಮ್ಮ ತಾಲೂಕು ಅಭಿವೃದ್ಧಿ ಆಗಲಿ. ದಯವಿಟ್ಟು ಹೇಳ್ತಾ ಇದ್ದೀನಿ. ಇವಾಗ ನಿಮ್ಮ ಮೇಲೆ ನಾವು, ನಮ್ಮ ಮೇಲೆ ನೀವು ಎತ್ಕೊಂಡು ಹೋಗ್ತಾ ಇದ್ರೆ ಅನ್ಯಾಯ ಆಗೋದು ಬಡವರು, ನಮ್ಮ ತಾಲೂಕು ಕುಂಠಿತನ ಆಗುತ್ತೆ. ದಯವಿಟ್ಟು ಎಲ್ಲರೂ ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಯಾರ ಬಗ್ಗೆ ಮಾತಾಡೋದು, ಕೆಟ್ಟದಾಗಿ ಮಾತಾಡೋದು ಬೇಡ. ಕೆಟ್ಟದಾಗಿ ಮಾತಾಡಿ, ಕೆಟ್ಟದಾಗಿ ಮಾತಾಡಿ ಏನು ಬರ್ತದೆ? ಏನ ನಿಮ್ಗೆ ಏನು ಪೇಪರ್ಗೆ ಬಂದ್ಬಿಟ್ಟು, ಟಿವಿಗೆ ಬಂದ್ಬಿಟ್ಟು ನಾವು ಅವ್ರಿಗೆ ಮಾತಾಡೋದು ಅವೆಲ್ಲ ಶೋಭೆ ತರೋದಲ್ಲ. ಕಷ್ಟ ಸುಖ ಅಣ್ಣ ತಮ್ಮಂದ್ರಿಗೆ ಹೋಗೋಣ. ಈ ತಾಲೂಕಲ್ಲಿ ಯಾವತ್ತೂ ನಾವು ಅಣ್ಣ ತಮ್ಮಂದ್ರಿಗೆ ಹೋಗೋಣ. 5 ವರ್ಷ ಅವರು, 5 ವರ್ಷ ಇದ್ದೇ ಇದ್ದೇ ಇರ್ತಾರೆ. ಇವಾಗ 10 ವರ್ಷ ಇದ್ರೆ ನಾವು ಯಾವತ್ತೂ, 10 ವರ್ಷ ಇದ್ದಾಗ ನಾವು ಯಾವತ್ತೂ ನಮ್ಮ ಅಲ್ಲ, ನಮ್ಮ ಶಾಸಕರಾಗಲಿ, ನಮ್ಮ ಕಾರ್ಯಕರ್ತರಾಗಲಿ ಯಾವತ್ತೂ ನಿಮ್ಮ ಬಗ್ಗೆ ಅವಹೇಳನ ಮಾತಾಡಿಲ್ಲ, ನಿಮ್ಮ ಶಾಸಕರ ಬಗ್ಗೆ ಯಾವುದು ಇದು ಮಾಡಿಲ್ಲ, ಧೃತಿಗೆಡಿಲ್ಲ. ಜನ ಆಶೀರ್ವಾದ ಕೊಟ್ಟವ್ರೆ, ಜನ ಆಶೀರ್ವಾದ ಕೊಟ್ಮೇಲೆ ಪಾಪ ಅವರು ಸ್ವೀಕಾರ ಮಾಡವ್ರೆ, ನಮ್ಮವರು ಸ್ವೀಕಾರ ಮಾಡವ್ರೆ. ಸೆಂಟ್ರಲ್ ನಾವ್ಯಾಕೆ, ಸೆಂಟ್ರಲ್ ನಾವು ಬಾಯಿ ಬಂದಂಗೆ ನಾವ್ಯಾಕೆ ಮಾತಾಡೋದು? ನಾವೇ ನಮ್ಮ ಶಾಸಕರಾಗಲಿ ನಿಮ್ಮ ಶಾಸಕರು ಯಾವತ್ತೂ ಬೈದಿಲ್ಲ, ಯಾವತ್ತೂ ಜೋರಾಗಿ ಮಾತಾಡೋದು ಇಲ್ಲ. ಅಭಿವೃದ್ಧಿ ಮಾಮೂಲಿ ಶಾಸಕರಿದ್ದಾಗ ಏನೋ ಒಂದು ಶಾಸಕರು ರೂಲಿಂಗ್ ಇದ್ದಾಗ ಏನೋ ಒಂದು ಮೆಚ್ಚಕ್ಕೆ ಮಾತಾಡಬೇಕು, ಮಾತಾಡಿದ್ದಾರೆ. ಅದು ದಯವಿಟ್ಟು ನಮ್ಮ ಇವ್ರಿಗೆ ಹೇಳ್ತೀನಿ, ಅಣ್ಣ ತಮ್ಮಂದ್ರಿಗೆಲ್ಲ ಹೇಳ್ತೀನಿ, ನಮ್ಮ ತಾಲೂಕಲ್ಲಿ ಎಲ್ಲ ಅಣ್ಣ ತಮ್ಮಂದ್ರಂಗೆ ಬೆಳಗ್ಗೆ ನೋಡಿದ ತಕ್ಷಣ ಅಣ್ಣ ತಮ್ಮಂದ್ರಂಗೆ ಇರ್ತೀವಿ. ಅದನ್ನು ಅನುಸರಿಸ್ಕೊಂಡು ಯಾವುದೇ ಕಾರಣಕ್ಕೂ ಅದು ಪದ ಬಳಕೆ ಮಾಡಬಾರ್ದು. ಯಾಕಂದ್ರೆ ಅವರು ಖಂಡಿತ ಯಾರು ದರಿದ್ರ ಇವರು ವೆಂಕಟಶಿವಾರೆಡ್ಡಿ ನಾಲಾಯಕು, ನಾಲಾಯಕ್ ಅಂದ್ರೆ ಜನಪ್ರತಿನಿಧಿಗಳು ನೀನು ನಾಲಾಯಕ್ ಅಂದ್ಬಿಟ್ಟು ಜನಪ್ರತಿನಿಧಿ ಜನ ಎಷ್ಟು ಆಶೀರ್ವಾದ ಮಾಡೋರು? ನಾಲಾಯಕ್ ಆಗಿದ್ರೆ ಯಾಕೆ ಮಾಡ್ತಾ ಇರೋದು ಜನ? ಎಲ್ಲ ಮಾತಾಡಬಾರ್ದು. ದಯವಿಟ್ಟು ಎಲ್ಲ ರಿಕ್ವೆಸ್ಟ್ ಮಾಡ್ಕೊಂತೀನಿ, ನಮ್ಮ ಅಣ್ಣ ತಮ್ಮಂದ್ರಿಗೆ ಎಲ್ಲ ಹೋಗೋಣ. ಯಾವುದು ನಾವು 2 ವರ್ಷ ಆಯ್ತು, ನಾವು ಯಾವತ್ತೂ ಪ್ರೆಸ್ ಮೀಟ್ ಮಾಡಿ ನಾವು ಈ ಲೆವೆಲ್ ಕೂತ್ಕೋಬೇಕು ಅಂತ ನಮ್ಗೆ ಇಲ್ಲಿಲ್ಲ. ಬೇಡ, ನಮ್ಗೆ ಯಾವುದು ಅಣ್ಣ ತಮ್ಮಂದ್ರೆ ಹೋಗೋಣ, ನಿಮಗೂ ನಿಮ್ಮ ಕೈಲಾದಷ್ಟು ನೀವು ಹೆಲ್ಪ್ ಮಾಡಿ, ನಮ್ಮ ತಾಲೂಕು ಇಂಪ್ರೂವ್ಮೆಂಟ್ ಆಗಲಿ. ಹಿಂಗೆ ಇನ್ನೂ ಫ್ಯಾಕ್ಟ್ರಿಗಳು ಬರ್ತಾ ಇದೆ, ಆ ಫ್ಯಾಕ್ಟ್ರಿಗೆಲ್ಲ ನೀವು ಸಪೋರ್ಟ್ ಮಾಡಿ. ಯಾವುದೋ ಒಂದು ಬಡವರಿಗೆಲ್ಲ ಕೆಲಸಗಳು ಸಿಗುತ್ತೆ, ಇಲ್ಲೇ ಕೆಲಸಗಳು ಮಾಡ್ತಾರೆ, ಇಲ್ಲೇ ಒಂದು 1,000 ಜನ ಕೆಲಸಗಳು ಸಿಕ್ಕಿದ್ರೆ ಎಲ್ಲ ಜೀವನ ಮಾಡ್ತಾರೆ. ನಮ್ದು ಹಿಂದುಳಿದ ಇದು ನೋಡಿ, ನಾನು ಮಾವಿನ ಹಣ್ಣು, ಮಾವಿನಕಾಯಿ ಅದನ್ನ ನಂಬ್ಕೊಂಡು ರೈತರು ನಂಬ್ಕೊಂಡಿದ್ರು, ಅದು ಪಾಪ ಅಷ್ಟು ತೊಂದರೆ ಕೊಟ್ಟರು. ಇವಾಗ ಎಷ್ಟು ಜನ ಸಾಲಗಳಿದ್ದಾರೆ, ಎಲ್ಲ ನಮ್ಮ ಮುಸ್ಲಿಂ ಬಾಂಧವರು ಸಾಲಗಳಿದ್ದಾರೆ, ನಮ್ಮವರು ಸಾಲಗಳಿದ್ದಾರೆ. ಎಲ್ಲ ಅನುಸರಿಸ್ಕೊಂಡು ಹೋದ್ರೆ ಎಲ್ಲ ಈ ಥರ ಯಾವುದೋ ಒಂದು ಫ್ಯಾಕ್ಟ್ರಿ ಆದ್ರೆ ನೀವು ಸಪೋರ್ಟ್ ಮಾಡಬೇಕು. ಈಗ ಎಲ್ಲ ಬೇರೆಯವ್ರ ಫ್ಯಾಕ್ಟ್ರಿ ನೋಡಿ, ಆಂಧ್ರದವರು ನಮ್ಮ ಕನ್ನಡ ನಮ್ಮ ಬನ್ನಿ, ನಮ್ಮ ಕಡೆ ಬನ್ನಿ ಅಂತಾರೆ. ಯಾಕೆ ಬನ್ನಿ ಅಂತಾರೆ? ನಮ್ಮ ಜನಕ್ಕೆ ಅಲ್ಲಿ ಇದು ಕೆಲಸ ಸಿಗುತ್ತೆ ಅಂತ ಅವರು ಬರ್ತಾರೆ. ಅದಕ್ಕೆ ನಮ್ಮ ಫ್ಯಾಕ್ಟ್ರಿ ಇಂಡಸ್ಟ್ರಿ ಏನ್ ಇವಾಗ ನರಸಾಪುರ ಇವಾಗ ಎಷ್ಟು ಇಂಪ್ರೂವ್ಮೆಂಟ್ ಆಗೈತೆ ಹೇಳಿ? ಅವತ್ತು ವೇಮಗಲ್ ಅವರು ಅವತ್ತು ನಮ್ಗೆ ಬೇಡಪ್ಪ, ನಮ್ಗೆ ಅದು ನೀರು ಅದು ಅದರಲ್ಲಿ ಕೆಮಿಕಲ್ ಬಂದ್ಬಿಡ್ತದೆ, ಅದು ಬರ್ತದೆ, ಇದು ಬರ್ತದೆ. ಇವತ್ತು ನೂರಾರು ಜನ, ನೂರಾರು ಜನ ಅಲ್ಲಿ ಜೀವನ ಮಾಡ್ತಾರೆ, ಸಾವಿರಾರು ಜನ, ಸಾವಿರಾರು ಜನ ಜೀವನ ಮಾಡ್ತಾರೆ. ನಾನು ಹೇಳೋದು ಪ್ರತಿಯೊಬ್ಬರಿಗೂ ಒಂದು ಫ್ಯಾಕ್ಟ್ರಿ ಆದ್ರೆ ಅದರಲ್ಲಿ ನಮ್ಮ ತಾಲೂಕವರೇ ಒಂದು 10,000 ಜನ ಕೆಲಸ ಮಾಡ್ಬೋದು. ಅದು ನಿರುದ್ಯೋಗಿಗಳು ಎಷ್ಟೋ ಜನ ಇದ್ದಾರೆ ಇವಾಗ, ನಿರುದ್ಯೋಗಿಗಳಿಂದಾನೇ ನಮ್ಮ ತಾಲೂಕು ಹಿಂದುಳಿತಾ ಇರೋದು. ಯಾವುದೋ ಒಂದು ಫ್ಯಾಕ್ಟ್ರಿ ಆದ್ರೆ ಎಷ್ಟು ಇಂಪ್ರೂವ್ಮೆಂಟ್ ಆಗುತ್ತೆ. ದಯವಿಟ್ಟು ಎಲ್ಲ ನಾವು ವಿರೋಧ ಮಾಡಬೇಡಿ, ಯಾಕಂದ್ರೆ ವಿರೋಧ ಮಾಡಿದ್ರೆ ನಮ್ಗೆ ಏನು ಬರಲ್ಲ, ನಮ್ಮ ತಾಲೂಕು ಕುಂಠಿತ ಆಗುತ್ತೆ ಅಷ್ಟೇ. ಬೇರೆ ದಯವಿಟ್ಟು ಹೇಳ್ತಾ ಇದ್ದೀನಿ, ಎಲ್ಲ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ, ಎಲ್ರಿಗೂ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ. ನಾವು ಫ್ಯಾಕ್ಟ್ರಿ ಆದ್ರೆ ಎಲ್ರಿಗೂ ಒಳ್ಳೇದಾಗುತ್ತೆ, ಅದನ್ನು ಅಡ್ಡಪಡಿಸಕ್ಕೆ ಹೋಗಬೇಡಿ. ದಯವಿಟ್ಟು ನಿಮ್ಮ ಹತ್ರ ರಿಕ್ವೆಸ್ಟ್ ಮಾಡ್ಕೊಂಡ್ರೆ ಅಷ್ಟೇ ನಾನು.